ಯಲಹಂಕದ ಬೆಟ್ಟಹಲಸೂರು ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ವತಿಯಿಂದ 2024-25ನೇ ಸಾಲಿನ ವಾರ್ಷಿಕ ಮಹಾಸಭೆ ಅಧ್ಯಕ್ಷರಾದ ಬಿಎನ್ ಶ್ರೀನಿವಾಸ್, ಉಪಾಧ್ಯಕ್ಷರಾದ ಟಿಪಿ ಶಶಿಕುಮಾರ್ ಅಧ್ಯಕ್ಷತೆಯಲ್ಲಿ ಆಯೋಜಿಸಲಾಗಿತ್ತು. ಸಭೆಗೆ ಮುಖ್ಯ ಅತಿಥಿಗಳಾಗಿ ಬೆಂಗಳೂರು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ನಿರ್ದೇಶಕ ಎಂಜಿ ರಾಜ್ಕುಮಾರ್ ಆಗಮಿಸಿದರು. ಸಭೆಯಲ್ಲಿ 2024-25ನೇ ಸಾಲಿನ ಆಡಳಿತ ವರದಿ ಅಂಗೀಕಾರ, 2024-25ನೇ ಸಾಲಿನ ಆಡಿಟ್ ಆಗಿರುವ ಜಮಾ, ಖರ್ಚು, ಲಾಭ ನಷ್ಟ ಹಾಗೂ ಆಸ್ತಿ ಜವಾಬ್ದಾರಿಗಳನ್ನು ಪರಿಶೀಲಿಸಿ ಅಂಗೀಕರಿಸುವುದು ಹಾಗೂ ಬಜೆಟ್, ಲೆಕ್ಕ ಪರಿಶೋಧಕರ ನೇಮಕ ಮತ್ತು ಅವರಿಗೆ ಶುಲ್ಕ ನಿಗದಿಪಡಿಸುವ ಬಗ್ಗೆ ಚರ್ಚೆ ಮಾಡಲಾಯಿತು.
ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತಿನ ನೀವು ಮೊದಲು ನಡೆದಂಥ ಮೀಟಿಂಗ್ಗಳಿಗೂ ವಾರ್ಷಿಕ ಸಭೆಗಳಿಗೂ ಇವತ್ತಿನ ನೀವು ವಾರ್ಷಿಕ ಸಭೆಗೂ ಹೋಲಿಸಿ ನೋಡೋದಾದರೆ ಎಲ್ಲ ಸದಸ್ಯರು ಸಹ ಇವತ್ತು ಹಾಜರಾಗಿ ಅವರ ಹಾಜರಾತಿನ ತೋರಿಸಿದ್ದಾರೆ ಅಂತಂದರೆ ನಮ್ಮಲ್ಲಿ ಇಟ್ಟಿರ್ತಕ್ಕಂಥ ವಿಶ್ವಾಸ ಮತ್ತು ನಾವು ನಮ್ಮಲ್ಲಿ ಅವ್ರು ಬಯಸ್ತಾ ಇರ್ತಕ್ಕಂಥ ಅಭಿವೃದ್ಧಿ ವಿಚಾರನೇ ಆಗಿರಬೇಕು. ಅದನ್ನು ಮನಗೊಂಡು ನಾವು ಸಹ ಮುಂದಿನ ದಿನಗಳಲ್ಲಿ ಅವ್ರಿಗೆ ರೈತಪೂರ್ವಕವಾಗಿ ಎಲ್ಲ ಸಹಕಾರನೂ ನೀಡುತ್ತಾ ಮತ್ತು ನಮ್ಮ ಸಹಕಾರ ಸಂಘದ ಎಲ್ಲ ರೀತಿಯ ಏಳಿಗೆಗೆ ನಮ್ಮ ಶ್ರಮ ವಹಿಸಿ ಅಭಿವೃದ್ಧಿ ಕಡೆಗೆ ನಡೀತೀವಿ ಅಂತೇಳಿ ಈ ಮೂಲಕ ತಮ್ಮ ಇದು ವಾರ್ಷಿಕ ಸಭೆ ಮತ್ತು ನಾವು ಎಲ್ಲರ ಹಾಜರಾತಿ ಮತ್ತು ಮ್ಯಾಂಡೇಟ್ರಿ ಆಗಿರ್ತದೆ. ನಾವು ಈ ವರ್ಷದ ಪೂರ್ಣವಾಗಿ ಎಲ್ಲ ನಮ್ಮ ಆರ್ಥಿಕ ಸ್ಥಿತಿಗತಿಗಳನ್ನ ಎಲ್ಲ ಸದಸ್ಯರಿಗೂ ತಿಳಿಸ್ಬೇಕಾಗಿರ್ತದೆ. ಹಾಗಾಗಿ ಎಲ್ಲ ನಮ್ಮ ಬಡ್ಜೆಟ್ ಪೂರ್ಣ ಈ ವರ್ಷ ನಡೆದಂಥ ಎಲ್ಲ ಫೈನಾನ್ಷಿಯಲ್ ಬಡ್ಜೆಟನ್ನು ಸದಸ್ಯರ ಮುಂದೆ ಇಡ್ತಕ್ಕಂಥದ್ದೇ ಮುಖ್ಯ ವಿಚಾರವಾಗಿರ್ತದೆ. ಆ ಮುಖ್ಯ ವಿಚಾರನ ಎಲ್ಲ ಸದಸ್ಯರ ಮುಂದೆ ಇಟ್ಟು ಅವರ ಏನಾದರೂ ಲೋಪದೋಷಗಳಿದ್ದರೆ ಅವ್ರಿಗೆ ಮತ್ತು ಬೇಡಿಕೆಗಳೇನಾದ್ರು ಇದ್ದರೆ ಅವ್ರ ಮುಖಾಂತರ ತಿಳಿಸ್ಕೊಂಡು ಮುಂದುವರೆದು ನಡೆಸ್ತಕ್ಕಂಥ.
ವರದಿ ಮುನಿರಾಜು, ಯಲಹಂಕ.
ವಿಚಾರ.
MENDU NEWS NETWORK, ಸತ್ಯದ ಕನ್ನಡಿ.